Chikkaballapur ಜಿಲ್ಲಾ ಕೇಂದ್ರ ಆದ ಮೇಲೆ ಸಂಚಾರಿ ದಟ್ಟಣೆ ಹೆಚ್ಚಿದೆ. ರಸ್ತೆಗಳು ಕಿರಿದಾಗಿವೆ. ಅಗಲೀಕರಣವಾಗದ ಹೊರತು ಚಿಕ್ಕಬಳ್ಳಾಪುರಕ್ಕೆ ನಗರದ ನೋಟ ಬರುವುದಿಲ್ಲ. ನಗರದ ಹೃದಯ ಭಾಗದಲ್ಲಿರುವ ಉಪವಿಭಾಗಾಧಿಕಾರಿ ಕಟ್ಟಡದಲ್ಲಿ ತಹಶೀಲ್ದಾರ್ ಕಚೇರಿ, ಸಬ್ ರಿಜಿಸ್ಟ್ರಾರ್ ಕಚೇರಿಯು ಇಲ್ಲೇ ಇರುವುದರಿಂದ ಪ್ರತಿದಿನ ನೂರಾರು ರೈತರು, ರಿಯಲ್ ಎಸ್ಟೇಟ್ ಕುಳಗಳು, ವ್ಯಾಪಾರಿಗಳು ಬರುತ್ತಲೇ ಇರುತ್ತಾರೆ. ಕಚೇರಿ ಯಾವಾಗಲೂ ಜನಜಂಗುಳಿಯಿಂದ ತುಂಬಿರುತ್ತೆ. ದ್ವಿಚಕ್ರ ವಾಹನಗಳು, ಕಾರುಗಳು ಅಡ್ಡ ದಿಡ್ಡಿ ನಿಲುಗಡೆಯಿಂದ ಜನರು ನಡೆದುಕೊಂಡು ಹೋಗಲು ಆಗುತ್ತಿಲ್ಲ. ಸಬ್ ರಿಜಿಸ್ಟ್ರಾರ್ ಕಚೇರಿ ಕಡೆಯಂತೂ ಹೇಳುವಂಗೆ ಇಲ್ಲ. ಕಚೇರಿ ಒಳಗೆ ಸಾಧ್ಯವಿದ್ದರೆ ಅಲ್ಲಿಯೂ ದ್ವಿಚಕ್ರ ವಾಹನಗಳನ್ನ ತೂರಿಸಿ ಬಿಡುತ್ತಿದ್ದರೇನೋ ಅನ್ನುವಷ್ಟರ ಮಟ್ಟಿಗೆ ಅಡ್ಡ ದಿಡ್ಡಿಯಾಗಿ ವಾಹನಗಳು ನಿಲ್ಲಿಸಿದ್ದಾರೆ. ಈ ಕುರಿತು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ಮಾತನಾಡಿ, ಇಲ್ಲಿ ವಾಹನ ನಿಲ್ಲಿಸಲು ನಿಯಮಗಳಿಲ್ಲ. ಬೆಂಗಳೂರಿಗೆ ಹೋಗಿ ಬರುವವರು ಇಲ್ಲೇ ವಾಹನ ನಿಲುಗಡೆ ಮಾಡ್ತಾರೆ. ಕಾರು, ದ್ವಿಚಕ್ರ ವಾಹನಗಳನ್ನ ಇಷ್ಟ ಬಂದ ಕಡೆ ನಿಲ್ಲಿಸ್ತಾರ. ಇದರಿಂದ ಅಧಿಕಾರಿಗಳು ಜನರಿಗೂ ಕಿರಿಕಿರಿಯಾಗುತ್ತಿದೆ. ಎಸಿ ತಹಶೀಲ್ದಾರ್ ವಾಹನ ಬರೋದಕ್ಕೂ ಅಡ್ಡಿಯಾಗುವಷ್ಟು ಸಂಚಾರ ಹದಗೆಟ್ಟಿದ್ದು, ತಹಶೀಲ್ದಾರ್ ಕೂಡಲೇ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ನಮ್ಮ ತಾಲೂಕು ಆಫೀಸ್ ಹತ್ರ ಗಾಡಿಗಳು ಎದ್ದಾಡಿ ದಿಡ್ಡಿ ಹಾಕ್ಬಿಟ್ಟು ಜನರು ಹೋಗ್ತಾ ಇದ್ದಾರೆ. ನೋಡಿ, ಯಾರಾದರೂ ಸಬ್ ರಿಜಿಸ್ಟ್ರಿಗೆ ಮುದುಕರು ಬರಬೇಕಂದ್ರೆ ನಿಜವಾಗ್ಲೂ ಅಲ್ಲಿ ಹೋಗಿ ಅವರು ಸಬ್ ರಿಜಿಸ್ಟ್ರಿಗೆ ಹೋಗೋದಕ್ಕಾಗಲ್ಲ. ಅದ್ದಾಡಿ ಹಾಕ್ಬಿಟ್ಟು ಅವರು ಹೆಂಗಂದ್ರೆ ಹೆಂಗಂದ್ರೆ ಗಾಡಿಗಳು ಹಾಕ್ಬಿಟ್ಟು ಹೋಗ್ತಾರೆ. ಮೊದಲು ಗಣಪತಿ ಶಾಸ್ತ್ರಿ ತಹಶೀಲ್ದಾರ್ ಇದ್ದಾಗ ಒಂದು ಮಾರ್ಕ್ ಮಾಡಿದ್ರು, ಗಾಡಿಗಳು ಇಂಥ ಕಡೆ ಹಾಕಬೇಕು ಅಂತ. ಅಂಥ ಕಡೆನೇ ಆವಾಗ ಹಾಕ್ತಾಯಿದ್ರು. ಈಗ ನೋಡಿದ್ರೆ ಎಲ್ಲಂದ್ರೆ ಅಲ್ಲಿ ಗಾಡಿಗಳು ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ಸಾರ್ವಜನಿಕರಿಗೆ ನಿಜವಾಗ್ಲೂ ತುಂಬ ಇದು ತೊಂದರೆ ಆಗ್ತಾಯಿದೆ.
ಇನ್ನು ಈ ಹಿಂದೆ ಇದ್ದ ತಹಶೀಲ್ದಾರ್ ವಾಹನಗಳ ನಿಲುಗಡೆಗೆ ಕಠಿಣವಾದ ಶಿಸ್ತುಬದ್ಧ ಕ್ರಮ ಕೈಗೊಂಡಿದ್ದರು. ನಿಯಮ ಮೀರಿದ್ರೆ ದಂಡ ಹಾಕಿಸುತ್ತಿದ್ರು. ಬ್ಯಾರಿಕೇಡ್ ಅಥವಾ ಹಗ್ಗ ಕಟ್ಟಿದ ಕಡೆಯಿಂದ ಮುಂದಕ್ಕೆ ನಿಲ್ಲಿಸಿದ್ರೆ ಅದಕ್ಕೆ ಅಲ್ಲಿಯೇ ಬೀಗ ಹಾಕಿಸಿ ಬುದ್ಧಿ ಕಲಿಸುತ್ತಿದ್ರು. ಆದ್ರೆ ಈಗಿರುವ ಎಸಿ ಆಗ್ಲಿ, ತಹಶೀಲ್ದಾರ್ ಆಗ್ಲಿ ಅಥವಾ ಸಬ್ ರಿಜಿಸ್ಟ್ರಾರ್ ಆಗ್ಲಿ ಯಾರೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಹಾಗಾಗಿ ಸಾರ್ವಜನಿಕರು ಇಷ್ಟ ಬಂದಂತೆ ವಾಹನಗಳ ನಿಲುಗಡೆ ಮಾಡಿ ಹೋಗ್ತಿದ್ದಾರೆ. ಈಗಲಾದ್ರೂ ಈ ಅಡ್ಡಾದಿಡ್ಡಿ ನಿಲುಗಡೆಯ ವಿರುದ್ಧ ತಹಶೀಲ್ದಾರ್ ಆಗ್ಲಿ, ಎಸಿ ಆಗ್ಲಿ ಕ್ರಮ ಕೈಗೊಳ್ತಾರ ಕಾದು ನೋಡಬೇಕಾಗಿದೆ. K S Narayanaswamy, E news TV, Chikkaballapur.